ಈಗ ಸಮಸ್ಯೆ ಏನಪ್ಪ ಅಂತಂದರೆ ಧಾತು ಹೋಗ್ತಾ ಇದೆ, ಧಾತು ಹೋಗ್ತಾ ಇದೆ, ಮೂತ್ರದಲ್ಲೇ ಹೋಗುತ್ತಾ?
ಧಾತು ಹೋಗ್ತಾಯಿದೆ ಸರ್. ಮೂತ್ರದಲ್ಲಿ ಹೋಗುತ್ತೆ ಸರ್.
ಹ್ಞೂ ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಒಂದು ಎಂಟು ವರ್ಷ ಆಯ್ತು ರೀ.
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಇನ್ನೂ ಮದುವೆ ಆಗಿಲ್ಲ.
ಮದುವೆ ಆಗಿಲ್ಲ.
ಆಗಿಲ್ಲ.
ಆಮೇಲೆ ಲಿಂಗ ಗಡಸ್ತನ ಕಡಿಮೆ ಅನಿಸುತ್ತಾ?
ಕಡಿಮೆ ಆಗಿದೆ ಸರ್.
ಬೇಗ ಔಟ್ ಆಗ್ಬಿಡುತ್ತೆ.
ಹ್ಞೂ, ಬೇಗ ಔಟ್ ಆಗುತ್ತೆ.
ಹಸ್ತಮೈಥುನ ಅಭ್ಯಾಸ ಇತ್ತ ಮದುವೆಗೆ ಮುಂಚೆ ಎಲ್ಲ, ಚಿಕ್ಕ ವಯಸ್ಸಲ್ಲಿ?
ಹ್ಞೂ. ಇಲ್ಲ, ಹಂಗಿಲ್ಲ. ಇಲ್ಲ.
ಮಲಗಿದಾಗ ಹಂಗೆ ಧಾತು ಹೋಗೋದು ಹೋಗ್ತದಲ್ಲ.
ಹ್ಞೂ, ರಾತ್ರಿ ನೈಟಲ್ಲಿ ತಾನೇ ಹೋಗುತ್ತೆ. ಹೋಗುತ್ತೆ.
ಆಮೇಲೆ ಆ ಥರದ್ದು ಕಲ್ಪನೆ ಮಾಡ್ಕೊಂಡ್ರೂ ಧಾತು ಹೋಗ್ಬಿಡುತ್ತೆ.
ಹ್ಞೂ, ಹೋಗುತ್ತೆ.
ವಿಡಿಯೋಸ್ ನೋಡೋದು, ಮೊಬೈಲಲ್ಲಿ ಏನಾದ್ರು ನೋಡಿದರೆ, ಹೌದಲ್ಲ?
ಹ್ಞೂ. ನೋಡಿದ್ರೆ ಯಾರ ಜೊತೆ ಸ್ವಲ್ಪ ಮಾತಾಡಿದ್ರೂ ಹೋಗುತ್ತೆ.
ಮಾತಾಡಿದ್ರು, ಹೆಣ್ಮಕ್ಳ ಹತ್ರ ಮಾತಾಡಿದ್ರೂ ಕೂಡ ಧಾತು ನಿಮಗೆ ಕಂಟ್ರೋಲ್ ತಪ್ಪು.
ಹ್ಞೂ. ಹ್ಞೂ, ಹ್ಞೂ.
ಇದೇನು ಗೊತ್ತಾ, ನರಗಳದ್ದು ವೀಕ್ನೆಸ್ ಅಂತೀವಿ ಇದಕ್ಕೆ.
ಹ್ಞೂ. ಹೌದು ರೀ.
ನರಗಳು ವೀಕ್ನೆಸ್ ಇದ್ದರೆ ನರದ್ದು ಕೇಂದ್ರ ಬಿಂದು ಬ್ರೈನು, ಹೌದಿಲ್ಲ?
ಹ್ಞೂ ಸರ್. ಹ್ಞೂ ಸರ್.
ಈ ಹಿಂದ್ಗಡೆಯಿಂದ ಸ್ಪೈನಲ್ ಕಾಲಮಿಂದ ನರಗಳು ಹೋಗಿರ್ತವೆ ಹಿಂಗೆ, ಅದು ಬಂದ್ಬಿಟ್ಟು ಜನನೇಂದ್ರಿಯಕ್ಕೆ ಎಂಡಾಗಿರುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಯಾವಾಗ ಮನಸ್ಸು ಕಂಟ್ರೋಲ್ನಾಗಿರಲ್ವೋ ನರಗಳು ವೀಕ್ ಆಗ್ತವೆ. ನರಗಳು ವೀಕ್ ಆಗ್ತಾವಲ್ಲ, ಆವಾಗ ಲಿಂಗದಲ್ಲಿ ಗಡಸ್ತನ ನಿಮ್ಮ ಕಂಟ್ರೋಲಿಗೆ ಸಿಗಂಗಿಲ್ಲ.
ಹ್ಞೂ. ಸಿಗಲ್ಲ.
ನಿಮಗೆ ಬೇಕಾದಾಗ ಎದ್ದಾಳಲ್ಲ.
ಇಲ್ಲ.
ಭಾಳ ಹೊತ್ತು ನಿಲ್ಲಬೇಕು ಅಂತ ಆಸೆ ಪಟ್ಟರು ಕೂಡ ನಿಮ್ಮ ಕಂಟ್ರೋಲ್ ತಪ್ಪಿ ಧಾತು ಹೋಗ್ಬಿಡುತ್ತೆ, ಹೌದಲ್ಲ?
ಹೋಗುತ್ತೆ ಸರ್, ಹೋಗುತ್ತೆ ಸರ್.
ನಿಮ್ಮ ಕಂಟ್ರೋಲಿಗೆ ಸಿಗಲ್ಲ.
ಸಿಗಲ್ಲ.
ಅದಕ್ಕೆ ಹಿಂದಿನ ಕಾಲದಲ್ಲಿ ನರ ವೀಕ್ ಐತೆ ಅಂತ ಅನ್ನೋರು.
ಹ್ಞೂ.
ಆ ಭಾಷೆ ಯಾಕೆ ಉಪಯೋಗಿಸಿದ್ರಪ್ಪ ಅಂತಂದರೆ, ನರಕ್ಕೂ ಲೈಂಗಿಕತೆಗೂ ಬ್ರೈನಿಗೂ ಮನಸ್ಸಿಗೂ ನೇರ ನೇರ ಸಂಬಂಧ ಇರ್ತದೆ.
ಹ್ಞೂ.
ಯಾವಾಗ ಮನಸ್ಸು ಸ್ಟ್ರಾಂಗ್ ಆಗ್ತದೆ, ನರಗಳು ಸ್ಟ್ರಾಂಗ್ ಆಗ್ತವೆ.
ಹ್ಞೂ. ಹೌದು.
ನರಗಳು ಸ್ಟ್ರಾಂಗ್ ಆಗ್ತದ, ನಿಮ್ಮ ಲಿಂಗ ನಿಮ್ಮ ಹತೋಟಿಯಲ್ಲಿರ್ತದೆ.
ಹತ್ತು.
ಹಿಂಗಿರ್ತದೆ ಅದು.
ಹ್ಞೂ.
ನಾವು ಸಾಮಾನ್ಯವಾಗಿ ಲೈಂಗಿಕತೆ ಎರಡು ತೊಡೆಗಳ ಮಧ್ಯೆ ಐತೆ ಅಂತ ಅನ್ಕೊಂಡಿದೀವಿ. Sex never lies in between two thighs, lies in between two ears. ಅಂದರೆ ಸೆಕ್ಸ್ ಅನ್ನೋದು ಎರಡು ಕಾಲುಗಳ ತೊಡೆಗಳ ಮಧ್ಯೆ ಇಲ್ರಿ, ಎರಡು ಕಿವಿಗಳ ಮಧ್ಯೆ ಇರೋದು, ಬ್ರೈನಲ್ಲಿ ಇರೋದು.
ಹ್ಞೂ. ಇಲ್ಲ.
ನಿಮಗೆ ಬ್ರೈನಲ್ಲಿ ಆ ಥರದ್ದು ಮೂಡ್ ಬರಬೇಕು, ಅವಾಗ ಮಾತ್ರ ನಿಮ್ಮ ಲಿಂಗ ಎದ್ದೇಳೋದು.
ಹ್ಞೂ.
ಟೆನ್ಷನ್ನು ಸ್ಟ್ರೆಸ್ಸು ಮಾಡ್ಕೊಂಡು ಲೈಂಗಿಕತೆ ನಡ್ಸಕ್ಕೆ ಹೋದ್ರೆ ಆಗ್ತದ?
ಆಗಲ್ಲ.
ಎದ್ದಾಡೋದೇ ಅಲ್ಲ ಲಿಂಗ. ಸೊ ಇದರ ಅರ್ಥ ಸೆಕ್ಸ್ ಇರೋದು ಅಲ್ಲಿ ಅಲ್ಲ, ಲೈಂಗಿಕ ಆರ್ಗನ್ ಅಷ್ಟೇ, ಅದು ಅಂಗ ಅಷ್ಟೇ, ಕಂಟ್ರೋಲಿಂಗ್ ಇರೋದು ಇಲ್ಲಿ.
ಹ್ಞೂ.
ಇಲ್ಲಿಗೆ ನಾವು ಮೆಡಿಸಿನ್ಸ್ ಕೊಟ್ಟರೆ ಇಂಪ್ರೂವ್ಮೆಂಟ್ ಆಗುತ್ತೆ. ಅದಕ್ಕೆ ವಾಜೀಕರಣ ಔಷಧಿ ಅಂತ ಇರ್ತಾವೆ, ನಾನು ಕೊಡ್ತೀನಿ, ಸರಿ ಹೋಗ್ತದೆ, ತಲೆ ಕೆಡಿಸ್ಕೊಬೇಡ್ರಿ.
ಓಕೆ ಸರ್. ಹ್ಞೂ. ಹ್ಞೂ.
ಓಕೆ, ಇಲ್ಲಿ ಬಂದು ಆರಾಮಾಗಿರೋದು.
ಓಕೆ. ಸ್ವಲ್ಪ ಹೀಟ್ ಜಾಸ್ತಿ ಆಗಿದೆ, ಇಷ್ಟ ಜಾಸ್ತಿ ಆಗಿದೆ.
ಹ್ಞೂ, ಹೀಟ್ ಜಾಸ್ತಿ ಆಗ್ತದೆ,
ಲ್ಯಾಟ್ರಿನ್ಗೆ ಹೋದರೆ ಗಟ್ಟಿಯಾಗಿ ಬರುತ್ತೆ, ಗಟ್ಟಿ ಆಗುತ್ತೆ.
ಹ್ಞೂ ಮೋಷನು ಗಟ್ಟಿ ಆಗ್ತದೆ, ಒಟ್ಟು ಟೋಟಲಿ ಬಾಡಿ ಹೀಟ್ ಜಾಸ್ತಿ.
ಹ್ಞೂ, ಗಟ್ಟಿ. ಹ್ಞೂ ರೀ.
ಸ್ಮೋಕು ಡ್ರಿಂಕ್ಸು
ಏನು ಎಳೆನೀರು ಕುಡಿದ್ರೂ ತಂಪಿಲ್ಲ, ಏನಾಗಲ್ಲ.
ತಂಪಾಗಂಗಿಲ್ಲ. ಸ್ಮೋಕು ಡ್ರಿಂಕ್ಸು ಅಭ್ಯಾಸ ಏನಾರು ಆಯ್ತಾ?
ಎಂತ ಏನಿಲ್ಲ, ಏನಿಲ್ಲ ಸರ್.
ಯಾವುದಿಲ್ಲಲ್ಲ, ಸರಿ. ಆ ಹೀಟು ಕೂಡ ಕಮ್ಮಿ ಆಗ್ಲಿಕ್ಕೆ ಕೊಡ್ತೇನೆ,
ಸ್ವಲ್ಪ ಡ್ರಿಂಕ್ಸು ಸುಮ್ಮನೆ ಯಾವಾಗ ಫ್ರೆಂಡ್ಸ್ ಯಾವಾಗ ಕುಡಿದೆ ಅಷ್ಟೆ.
ಯಾವಾಗಾರ ಒಂದೊಂದ್ಸರಿ
ಹ್ಞೂ ಹ್ಞೂ, ಅದಕ್ಕೆ ಎಂತ ಇಲ್ಲ.
ಮತ್ತೆ ಏನಾರು ಹೇಳೋದೈತಾ?
ಮತ್ತೇನು?
ಮಲಿಕಿದ್ರಿ. ಇಲ್ಲಿ ಬಂದು ಆರಾಮಾಗಿರೋದೆಲ್ಲ ನೋಡಿ ಬಂದಿದ್ರಲ್ಲ, ಕೇಳ್ಕೊಂಡು ಬಂದಿದ್ರಲ್ಲ, ಎಲ್ಲ ಆರಾಮಾಗಿ, ಅಲ್ಲಿ ಆರಾಮಾಗಿರೋದು ವಿಷಯ ತಿಳ್ಕೊಂಡು ಬಂದಿದ್ದೀರಲ್ಲ, ಹೌದಲ್ಲ?
ಹ್ಞೂ ಹ್ಞೂ, ಬಂದಿದ್ದೆ ಸರ್. ಹ್ಞೂ. ಹ್ಞೂ ಹ್ಞೂ ಸರ್.
ಓಕೆ.